ಯಾಕೆ ಕಣಮ್ಮ, ಏನಾಯ್ತೆ? ಸೊಂಟ ಬೈ ಇಟ್ಕೊಂಡು ಇದೆಯಲ್ಲ, ಏನಾಯ್ತೆ ಕಣಮ್ಮ? ಕಂಡು ಕಂಡು ಗಂಡ ಎಣ್ಣ ಅಂತೇಳಿ. ಸರೋಜಿ, ಯಾಕೆ ನೀನು ಎಲ್ಲರಂಗ ಬಿಟ್ಟಲ್ಲ? ನಾನು ನೀನೇ ನೋಡಿದ್ದಿ ಆ ಗುಡ್ಸಟ್ಟಿ ಹೆಂಗ್ ನೋಡ್ಬಿಟ್ಲು ಅಂತ. ಸೊಂಟ ಮುರ್ದೋಗದೆ ಕಣ್ಣೇ, ಮುರ್ದೋಗದೆ. ನೋವು ಅಂದ್ರೆ ನೋವು, ತಡ್ಕೊಳಕಾಯ್ತಲ್ಲ ಕಣ್ಣೆ ನನ್ನ ಕೈಲಿ. ಸುಮ್ಮನೆ ಬಿಟ್ಬಿಡ ಕಣಕ ಆ ಗುಡ್ಸಟ್ಟಿನ. ಆ ಗುಡ್ಸಟ್ಟಿನ ನೀನು ಸುಮ್ಮನೆ ಬಿಡಬಾರ್ದಿತ್ತು, ಚೆನ್ನಾಗಿ ಇಟ್ಕೊಂಡು ಹೊಡಿಬೇಕಿತ್ತು ಆ ಗುಡ್ಸಟ್ಟಿಗೆ. ಅವಾಗ ಬುದ್ಧಿ ಬರದ ಮುಂಡಿಗೆ. ಹೊಡಿಯಕ್ಕೆಲ್ಲವ ಬಿಟ್ಲು ನನ್ನ ಆ ಗುಡ್ಸಟ್ಟಿ ಮುಂಡೆ. ಹೊಡಿಯಕ್ಕೆಲ್ಲವ ಬಿಟ್ಲು. ಪಣ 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 ಅಂತದೆ ಕಣೆ ಬೆನ್ನೂರಿ ಬೆನ್ನೂರಿ, ಬೆನ್ನಿನ ಮೂಳೆ ಪಣ ಬಿಡ್ತದೆ ಕಣವ. ಆಯ್ತಲ್ಲ, ನೋಡ್ಬಿಟ್ಲು ಕಣೆ ನನ್ನ. ಜಾಡ್ ಸದ್ಬಿಟ್ಲಲ್ಲವ, ಹಿಂದಿಕ್ ಹೋಗ್ಬಿದ್ದೋದೆ. ಕಲ್ಲಿತ್ತೇನೋ ತಾಕ್ಪಟ್ಟಿರಂಗದೆ, ಬೆನ್ನೇ ನೋವು ಕಣೆ ಮಗ. ಸುಮ್ಮನೆ ಬಿಡ್ಬಾರ್ದಿತ್ತು ಕಣಕ ಅವಳನ್ನ, ಚೆನ್ನಾಗಿ ಇಟ್ಕೊಂಡು ಹೊಡಿಬೇಕಿತ್ತು, ಅವಾಗ ಅವಳು ಬುದ್ಧಿ ಬತ್ತಿದ್ದು. ನೋಡಿ ಹೆಂಗ್ ನುಗ್ಬಿಟ್ಟವಳೆ ನೀನ. ಹಾ, ಏನಾರು ಆಗಿದ್ರೆ ಯಾರು? ಅವಳಾಯ್ತಿದ್ಲು, ಅವಳ ಗಂಡ ಆಯ್ತಿದ್ನೋ, ಯಾರಾಯ್ತಿದ್ರು? ಹೋಗವ, ತಡ್ಕೊಳಕ್ಕೆ ಆಯ್ತಲ್ಲ ಕಣ. ಅದಕ್ಕೆ ಪಂಡಿತ್ ಹೋಗಿ ಒಂಚೂರು ಕಟ್ಟ ಗಿಟ್ಟ ಹಾಕಿಸ್ಕೊ ಬರೋಣ ಅಂತ ಮಾಡ್ತೀನ. ಮುಂಡೆಗೆ ಬಿಡಲ್ಲ. ಆ ಮುಂಡೆ ಇಷ್ಟಕ್ಕೆ ತೀರ್ಕೊಂಡಿಲ್ಲ ಅವಳ್ದು. ಹಾಕಿಸ್ತೀನಿ, ಎರಡು ಕ್ವಾಟ್ರ್ ಹಾಕಿಸ್ಬಿಟ್ಟು ಅವನಿಗೆ ಕಳ್ಸಿದ್ರೆ ಅವಳ ನಡ ನ್ಯಾತಾಡಂಗ್ ಹೊಡಿತಾನೆ, ಅವಾಗ ಗೊತ್ತಾಯ್ತದ ಅವಳಿಗೆ. ಕಣಕ ಹಂಗ್ ಮಾಡಕ, ಚೆನ್ನಾಗಿ ಕುಡಿಸ್ಬಿಟ್ಟು ಅವ್ನಿಗೆ ರಂಗನಿಗೆ ಕಳ್ಸು ಅವಳ್ತಕ್ಕೆ. ಹಾ, ಚೆನ್ನಾಗಿ ಹೊಡಿಬೇಕಾ ಮುಂಡೆಗೆ, ನಡ ನ್ಯಾತಾಡಂಗ್ ಹೊಡ್ದಿ ಮೂಲೆ ಕುಂಡ್ರಿಸ್ಬೇಕು, ಕಾಲ್ನ ಕೈನ ಮುರ್ದಿ, ಅವಾಗ ಗೊತ್ತಾಯ್ತದ ಮುಂಡೆಗೆ. ಏನ್ ಆಡ್ತಿದ್ಲಕ್ಕ ರಬಾಜಿ ಆಟವ ನನ್ ದಿವಸ? ಅಯ್ಯೋ, ಹಂಗ್ ಕುಣಿತಿದ್ಲೆ, ಸೊಲ್ಲು ಅಂತ ಕುಣಿತಿದ್ಲಕ್ಕ ಮುಂಡೆ. ಇಲ್ಲಿ ಸುಮ್ಮನೆ ಕುಣಿಲಿ, ಆ ಮುಂಡೆಗೆ ಮಾಡ್ಕೊಡ್ತೀನಿ. ನಿನ್ನ ನಡ ಹೆಂಗ್ ನೋವು ಬಂದದಲ್ಲ ಹಂಗೆ ಆ ಮುಂಡೆ ನೋಡೋನು ಕಾಲೋ ಕೈಯೋ ಒಂದೇನಾರು ನೋವು ಬರಂಗ್ ನಾನು ಮಾಡ್ದೆ ಹೋದ್ರೆ ನಾನು ಕಾಳಕ್ನೇ ಅಲ್ಲ, ನಾನು ಜಾಲಕ್ಕಿ ಜಾಲಳ್ಳಿ ಬೀದಿಲಿ ಓಡಾಡೋ ಕಾಳಕ್ನೇ ಅಲ್ಲ ಅನ್ಕೊಬಿಡು. ಆ ಮುಂಡಗ್ ಮಾಡ್ತೀನಿ, ಆ ಮುಂಡಿಗೆ ಬಿಷ್ಟಕ್ಕೆ ಬಿಟ್ಟಿಲ್ಲ ನಾನು ಅವಳನ್ನ. ನೀನ್ ಮಾಡ್ತಿಕೊಂಡ್ ಬಿಡಕ, ನೀನ್ ಅನ್ಕೊಂಡಿದ್ದು ಯಾವತ್ತು ನಿಲ್ಸಿ ಮಾಡೇ ಮಾಡ್ತಿದ್ದಿ ಕಣ. ಅಲ್ಲೋಡು, ನೆಂದವ್ರ ಮಂದಲಿ ಅಂತ ಅವನೇ ಬತ್ತಾ ನೋಡ್ರ ರಂಗ ನೋಡಲ್ಲಿ. ಎಲ್ಲೇ ಅವನು? ಕರಣೆ ಅವಳ. ರಂಗ, ಬರ್ಲಾ ಇಲ್ಲಿ, ಬರ್ಲಾ ಇಲ್ಲಿ, ಲೋಯ್ ರಂಗಣ, ಬರ ಇಲ್ಲಿ.
ಯಾಕೆ ದಡವ? ಗದ್ದೆ ತಗೋತಾ ಇದ್ದೀನಿ, ಕೆಲಸ ಅದೇ. ಯಾಕೆ ಹೇಳು?
ಲಾಯ್, ಬಾರ ಇಲ್ಲಿ, ಕೆಲಸ ಆಮೇಲೆ ಮಾಡಿವಂತೆ ಒಂದು ಕೆಲಸದ. ಬಾರ ಇಲ್ಲಿ ಲಾಯ್, ಬಾರ ಇಲ್ಲಿ ಫಸ್ಟು, ಬಾರ್ಲಾ ಇಲ್ಲಿ. ಕಾಸು ಕೊಟ್ಟನ್ ಕೊಳ್ಳ ಇಲ್ಲಿ ಲಾಯ್, ಕೊಳ್ಳ ಇಲ್ಲಿ. ಏ, ನಿಮ್ ದಡವ ಕರಿತಲ್ವೇನೋ? ಬಾರ ರಂಗ, ಯಾಕೋ?
ಇದ್ಯಾಕೆ ದಡವ, ಏನಾಯ್ತು ದಡವ? ಹಿಂಗೆ ಬಕ್ಕೊಂಡೆ ಇದ್ದಿಲ್ಲ, ನಡಿದ ಮೇಲೆ ಬೇರೆ ಕೈ ಮಾಡ್ಕೊಂಡೆ ನಿಂತಿದ್ಯಲ್ಲ, ಯಾಕೆವ, ಏನಾಯ್ತು ದಡವ?
ಅಷ್ಟು ನೆಟ್ಟ ನಿಂತ್ಕೊಂಡು ಮಾತಾಡ್ತೀನಿ ತಡಿಲ್ಲ ನನ್ನ ಮಗನ ಇದ್ದೀನಿ ನಿನ್ಗೆ. ನಿನ್ ಬಾಯಿ ಹುಳ ಬೀಳ, ನಿನ್ ಕೈ ಕರಿನಗರ ಕಚ್ಚ, ನಿನ್ ಬರ್ಬಾರ್ದು ಬರ, ನಿನ್ ಕಣ್ಣು ಕಳಿಯಲ್ವಿಯಾ? ನೆನ್ನೆ ಸಲ ನೀನ್ ಹೆಂಡ್ರ ಕೈಲಿ ಒದಿಸ್ಬಿಟ್ಟು ಇವತ್ತ ಯಾಕೆ ದಡವ, ಏನಾಯ್ತು ಅವನ ಸೊಂಟಕ್ಕೆ ಅಂತೆಲ್ಲೋ? ನಿನ್ ಬಾಯಿ ಹುಳ ಬೀಳನೆ.
ಏ, ನನ್ನ ಮದ್ದಿಗೆ ಬಂದಿದ್ದೆ ನಿನ್ನ, ನೀನೇವ ಸುಮ್ಮನೆ ಬಂದೆ ಮದ್ದಿಕ್ಕೆ. ಅವಳು ನೋಡು, ನನ್ನ ಹೆಂಡ್ರು ಮೊದಲೇ ಎಂತೋಳು ಅಂತ ಗೊತ್ತು ತಾನೆ ನಿನಗೆ, ಸರಿ ಇಲ್ಲ ಅಂತ. ಮದ್ದಿಗೆ ಬಂದೆ, ಅವಳು ಜಾಡ್ಸ್ವದ್ಲು, ಹೋಗು.
ನೋಡ್ಕೊಂಡಿದ್ದ ನನ್ನ ಮಗನೇ ಇದೆ ಇವನು. ತಡಿ ಸರಿ ದಡವ, ನನ್ನ ಹೆಂಡ್ರು ನನ್ನ ದಡವ ಹೊಡಿತಾವನಲ್ಲ. ಅವ್ವ ಅಂದ್ರೆ ಬೇರೆೊಳೆ, ನಮ್ ದಡವ ಬೇರೆೊಳೆ ಏನದೆಯಾ? ನೀನ್ ಹೆಂಡ್ರು ಹೊಡಿತಿದ್ರುವೆ ನೋಡ್ಕೊಂಡು ನಿಂತಿದ್ದ ಹೆಣ್ಣಗ್ ನಂಗೆ. ತಡಿ, ನಮ್ಮ ಅವ್ವ ಒದ್ಲಲ್ಲ, ಅವಳನ್ನ ಬುಟನೆ ಒಡಿಯನ ಮಾಡಣ ಅಂದೆಯ. ಸುಮ್ನೆ ಹೆಣ್ಗ ನಿಂತ್ಕೊಳ್ಳೋದು, ಹೆಣ್ಗ ಹಂಗ್ ನಿಂತಿದ್ದ. ಥು, ನನ್ನ ಮಗನ ಇದ್ನೆ, ಹೋಗು.
ಸುಮ್ಮನೆ ದಡವ, ಅವಳು ಅಷ್ಟೊತ್ತು ಕಾಲೇ ನನಗೆ ಎಣ್ಣೆ ಎಲ್ಲ ಇಳ್ದೋಗಿತ್ತ ಕಣ. ಎಣ್ಣೆ ಮೇಲೆ ಇದ್ದಿದ್ರೆ ಅವಳು ಬಿಡ್ತಿದ್ನೆ, ಸಿಗ್ಲಾಕ್ ಬಿಡಿವ್ನಿ. ಯಾಲೆ ನಿನ್ನ ನಿಸ ಇಳ್ದೋಗಿತ್ತಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲಿಲ್ಲ. ಏನು ಮಾಡನೆ?
ಹೋಗು, ನಾ ಕಣೆ ತೊಗೊಂಡೋಗಿ ಕಣಿ ಕೇಳ್ಕೊ ಬರೋ, ಏನ್ ಮಾಡೋಣ ಅನ್ಬಿಟ್ಟು ಹೋಗ್ಲಾ? ಈಗಲೇ ಹೋಗಿ ಹೊಡಿಯಾಗ್ಲ ನಿನ್ ಹೆಂಡ್ರಿಗೆ? ಯಾಕೆ ಹೊಡೆದ ನಿನ್ ದಡವನ್ಗೆ? ಏನ್ ಮಾಡಿದ್ಲ ಅವಳು ಅಂತ ಕೇಳಾಗ್ಲಾ ನೀನು? ಗಂಡ್ಸಲ್ಲ ನೀನು?
ಓ ಸುಮ್ಮನೆ ದೊಡಬೋ, ನಾನೇ ಅಲ್ಲಿಂದ ಹೊಡ್ಕೊಂಡು ಇದೆಲ್ಲ ಆದ್ಮೇಲೆ ಮನೆ ಕರ್ಕೊಂಡು ಹೋದವಳು. ಸುಮ್ಮನೆ ಬಿಟ್ಲೆ ನನ್ನ? ಕಂಬ ಕಟ್ಬಿಟ್ಟಿದ್ಲು. ನಾನು ಮನೆಕೊಂಡಿದ್ದೀನಿ, ಕಟ್ಟಾಕ್ಬಿಟ್ಟವಳೆ ಕಂಬಕ್ಕೆ. ಕಂಬಕ್ಕೆ ಕಟ್ಬಿಟ್ಟು ಏನು ಮೆಣ್ಸಿಕಾಯಿ ಹೊಗೆ ಹಾಕ್ಬಿಟ್ಟು ಎಣ್ಣೆ ಅಂಗಡಿಗೆ ಓದಿಯಾ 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 ಅಂತ ಒಸಿ ಹೊಡೆದ್ಲೆ, ಒಸಿ ಇದು ಮಾಡ್ಲೆ ದೊಡವೋ. ಅಯ್ಯೋ ಸಾಕು ಬೇಕು ಅನ್ಸ್ಬಿಟ್ಟವಳೆ ರಾತ್ರಿ ಎಲ್ಲ. ನನಗಂತುವೆ ತಿರ್ಗಿ ಎಣ್ಣೆ ಅಂಗಡಿ ಕಡೆಗೆ ಹೋಗ್ಬಾರ್ದು ಅನ್ಸ್ಬಿಟ್ಟದೆ.
ಥೂ ಗುಲಾಮ್ ನನ್ ಮಗ್ನೆ ಹೋಗು. ಹಾ, ಎಂಟು ಗೆದ್ಕೊಂಡು ಅದೆಂತದ ಇಲ್ಕೋಗಿದ್ರಂತೆ, ಹಂಗಾಯ್ತಲ್ಲ ನಿಂದು. ಹಾ, ಎಂಟು ಗುಲಾಮ ಎಂಟು ಗುಲಾಮ ಎಣಗ್ ನನ್ ಮಗ್ನೆ ಹೋಗು. ಅಲ್ಲ, ಎಲ್ಲಾರು ಹಿಂಗ್ ಎರಡು ಕ್ವಾಟ್ರ್ ಹಾಕ ಬಂದಿ ಒತ್ತರ್ಲಯ್ಯ. ಏ ಏನ್ರು ಹೊಡೆಯತ್ಕೊಂಡಿದ್ದೀನಿ ಹೋಗವನೆ. ನಾನು ಏನ್ರು ಮೆಣಸಿಕಾಯಿ ಹೊಗೆ ಹಾಕ್ಬಿಟ್ಟಿದ್ಲು ನನ್ಗೆ, ನನ್ನ ಕೈಲಿ ಆಯ್ತಲ್ಲ ಕಂಡರವ ಅಂತ. ಹಾ, ನನ್ ಹೊಡಿಯೋನಾಗ ಆಯ್ತಿತ್ತ ನನ್ನ ಏನ್ರಿಗೆ? ಹೋಗೋ, ನನ್ನ ಮಗ್ನ ಇದ್ನೆ, ಕೊಡ್ತೀನಿ 200 ರೂಪಾಯಿ ದುಡ್ಡು ಕೊಟ್ಟೇನು, ಹೋಗಿ ಎರಡು ಕ್ವಾಟ್ರ್ ಹಾಕ ಬಂದಿ. ಅವಳೆ ಹುಟ್ಲಿಲ್ಲ ಅನ್ಸ್ತಾ ಬದಿಕೋತಿದ್ದಿ. ಇಲ್ಲಾಂದ್ರೆ ನನ್ನ ಮಗನೇ ನಾನು ಎರಡು ಕ್ವಾಟ್ರ್ ಹಾಕ ಬಂದು ನಿನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಉಕ್ಕಣ ರಂಗನಾಥು, ಹೋಗಿ ಸ್ವಲ್ಪ ಕುಡ್ಕೊ ಬಂದ್ಬಿಟ್ಟು ನಿನ್ರು ಚೆನ್ನಾಗಿ ಹೊಡಿಯಪ್ಪ. ನೋಡು, ದಡವ ಅನ್ನೋದು ನೋಡ್ದೆ ಹೆಂಗ್ ಮಾಡೋಳ ಅವಳು. ಹಾ, ಹಿಂಗ್ ಮಾಡಿದ್ರೆ ಹೆಂಗಪ್ಪ ಮಾಡೋದು? ನೋಡಿ, ನಿಮ್ ದಡವ ನನ್ ಸ್ವಂತ ನಿಂತ್ಕೊಳಕ್ಕೆ ಆಯ್ತಾ ಇರ್ಲಿಲ್ಲ, ಈಗ ಸ್ವಲ್ಪ ನಿಂತ್ಕೊಂಡವ್ರೆ ನೋಡು. ಹಿಂಗ್ ಮಾಡಿದ್ರೆ ಹೆಂಗೆ ನಿಮ್ ದಡವ, ನಿಮ್ಮಮ್ಮ, ನಿನ್ನ ಹೆಂಡತಿ? ಹಾ, ಹೇಳವಳಿಗೆ ಸರಿಯಾಗಿ ಸ್ವಲ್ಪ ಎಣ್ಣೆ ಹಾಕೊಂಡು ಹೋಗ್ಬಿಟ್ಟು ಅವಳಿಗೆ ನಾಲ್ಕು ಗೂಸ ಕೊಡು, ಅವಳೆ ಸರಿ ಆಯ್ತಲ್ಲ ಅವಾಗ.
ಓ ಸುಮ್ಮನಿರ್ ಸರೋಜಕ್ಕೋ, ಸುಮ್ಮನಿದ್ದಳೆ ಅವಳು. ರಬಾಜಿ ಆಡ್ದಂಗೆ ಆಡ್ತಾಳೆ ಕಣ. ರಬಾಜಿ ರಬಾಜಿ, ನನ್ನ ನೆಂಡ್ರು ಸುಮ್ಮನಿರಲ್ಲ ಕಣ. ಇವತ್ತಿಂದ ಎಣ್ಣೆ ಕುಡ್ಕೊಂಡು ಹೋಗ್ಬಿಟ್ರೆ ನನ್ನೇನಿಲ್ಲ, ಚಾಕು ತೊಗೊಂಡು ಚುಚ್ಚೆ ಬಿಡ್ತಾಳೆ.
ಅವಳು ಚುಚ್ಚಕ್ಕಿಂತ ಮೊದಲು ನೀನೇ ಚಾಕ್ ತಗೊಂಡೋಗ್ಲ ಅವಳಿಗೆ ಚುಚ್ಚಕ್ಕೆ. ಸಸ್ಯ ಬಿಡ್ಲ ಮುಂಡೆನಾ, ನಿನ್ ಇನ್ನೊಬ್ಳಿನ ತಂದು ಕಟ್ತೀನಿ, ನಿಮ್ಗೆ ಯಾಕೆ ಭಯ? ಹಾ, ನಿಮ್ಗೆ ಯಾಕ್ಲಾ ಭಯ? ಇನ್ನೊಬ್ಳಿನ ತಂದು ಮದುವೆ ಮಾಡ್ತೀನಿ ಕಳ್ಳ ನಿನ್ಗೆ. ಹಾ, ಸುಮ್ಮನೆ ಕೆಲಸ ಮಾಡ್ಲಾ, ಚುಚ್ಬಿಡ್ಲಾ ಮುಂಡೆನ, ಸಾಯಿಸ್ಬಿಡ್ಲಾ?
ಎಂದಡವ ಹಿಂಗೆ ಹೇಳ್ತಿದ್ದಿ? ಹಾ, ಆಮೇಲೆ ಏನಿಲ್ಲ, ನನ್ನ ಜೈಲ್ಗೂ ಕುತ್ಕೋಬೇಕಾಯ್ತದೆ. ಸುಮ್ಮನಿರು, ಯಾವುದು ಬೇಡ ಕಣ.
ಏಯ್, ಜೈಲ್ಗೆ ಹೋದ್ರೆ ನಾನು ಬಿಡ್ಸ್ಕೊಬತ್ತೀನಿ ಕಣ್ಲ, ನಾನ್ ಜಮೀನ್ ಕೊಟ್ಟು ಬಿಡ್ಸ್ಕೊಬತ್ತೀನಿ ಕಣ್ಲ. ನಿನ್ಗೆ ಯಾಕ್ಲ ಭಯ ನಿನ್ಗೆ? ಹಾ, ಯಾಕ್ಲ ನಿನ್ಗೆ ಭಯ? ಮುಂಡೆ ನೀವು ಚೆನ್ನಾಗಿ ಹೊಡ್ದ ಬದಿಕೊತೀನಿ ನನ್ನ ಮಗನೇ. ಇಲ್ಲ ಅಂದ್ರೆ ರಾತ್ರಿ ನಾನೇ ಎಣ್ಣೆ ಅಂಗಡಿಗೆ ಹೋಗಿ ಎರಡು ಕ್ವಾಟ್ರ್ ಹಾಯ್ಕೊಂಡು ಹಾ ಬಂದು ನಿನ್ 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 ಏನ್ ಗತಿ ಕಾಣಿಸ್ತೀನಿ ನೋಡ್ಕೊ ನನ್ನ ಮಗನ ಇದ್ನಿ. ಏನ್ರನೇ ಜಾಮೀನು ಗೀಮೀನು ಅಂತ ಮಾತಾಡ್ತಾ ಇದ್ರಲ್ಲ, ಯಾರನ್ನ ಏನಾಯ್ತ್ರನೇ? ಬಾ ಕೆಂಪಕ್ಕ, ಎಂತ ಕೆಲಸ ಮಾಡಿದ್ಲು ಗೊತ್ತೇ ನೇನ್ರು? ನನ್ನ ದಿವಸ ನನ್ನ ಹಿಡ್ದು ಜಾಡ್ಸ್ ನುಗ್ಬಿಟ್ಲು, ಸೊಂಟನೇ ಇದಾದಂಗ ಆಗ್ಬಿಟ್ಟದೆ ಕಣಕೋ. ಎಂತ ಕೆಲಸ ಮಾಡ್ಬಿಟ್ಲು ಗೊತ್ತೇ ಕೆಟ್ಟ ಮುಂಡೆ ನೇನ್ರು. ಹಾ, ರಬಾಜಿ ಮುಂಡೆ. ಅವಳೇನಾರ ನನ್ನ ಕೈ ಸಿಕ್ಕಿದ್ರೆ ಸುಮ್ಮನೆ ಬಿಡುನೆ, ಹುಟ್ಟದ ದಿನ ಕಾಣಿಸ್ಬಿಡುನಿ. ನೂಕ್ಬಿಟ್ಟು ಹಿಂದಕ್ಕೆ ಹೋಗ್ಬಿಟ್ಲು ಕಾಳು ಮುಂಡೆ. ಹಾ, ನನ್ಗೆ ಎಂತ ಕೆಲಸ ಮಾಡಿದ್ಲು ಗೊತ್ತೇನಕ್ಕ ನನ್ನ ದಿವಸ? ಮುಕ್ಕಂಡ್ಲೆ ಸಾವಿತ್ರಿಯಾಗ ಅಂತಿದ್ಲು ಒತ್ತರ್ಲೆ. ನಾನು ಒತ್ತರ್ಲೆ ಅಲ್ಲಿ ನಮ್ಮ ಮಡಿತಕ್ ಹೋಗಿದ್ನಲ್ಲ, ಮತ್ತು ಅರ್ಥಕ್ ಹೋಗಿದ್ನಲ್ಲ, ಅರ್ಥದಿಂದ ಬರೋಣಾಗ ಅಯ್ಯೋ ಹೊಸಿ ಜಗಳ ಆಡಿದ್ರಕ್ಕ ಅವರು, ಜೋರ್ ಜೋರಾಗಿ ಜಗಳ ಆಡ್ತಿದ್ರು, ಹಂಗೆ ಹಿಂಗೆ ಅಂತೇನೇನು ಹೇಳ್ತಿದ್ಲು ಕಣವ. ಓ ಅಕ್ಕ, ಅವ್ನ್ ಗಂಡ ಕುಡ್ಕೊ ಬಂದಿರೋ ಗಂಡನ್ಗೆ ಅವ್ನ ನೆಟ್ಪಂಗ್ ಮನೆ ಕೊಳಕ್ ಆಗದೆ ಇದ್ರು ನನ್ನ ಮೇಲೆ ಜಗಳ ಆಡಿದ್ಲು ಕಣಕ್ಕ ಸಲ್ಲು ಅಂತ ಮುಂಡೆ. ಹಾ, ಮುಂಡೆ ಏನ್ ಆಡಿದ್ಲು ಅಂತೀಯ? ಓ, ಬರವ, ಈಗಿನ ಕಾಲದವ್ರಿಗೆ ನಾವು ಮಾತ್ ಕಲ್ಸಕ್ಕಾಗತ್ತೆ ಕೆಟ್ಟ ಮುಂಡೆರ್ಗೆ. ಓ ಬಾ, ಅವ್ರ ಗಂಡಿರ ಹಂಗೆ ಇರ್ತಾರ ಕಣ. ನನ್ ಮಗನ ಇದನ್ ಗುಗಿ ಫಸ್ಟ್ ಕುಡ್ಕೊಂಡ್ ಗಿಡ್ಕೊಂಡು ಹೋಗ್ಬೇಡ, ಏನ್ರ ಚೆನ್ನಾಗಿರೋ ಅಂತ ಉಗಿ ಚೆನ್ನಾಗಿ. ಹಾ, ನೀನ್ ಚೆನ್ನಾಗಿ, ನೀನ್ ಗಂಡ ಏನ್ರ ಚೆನ್ನಾಗಿದ್ದೆ ನಿನ್ಗೆ ಯಾಕೆ ಹೊಡಿಬೇಕಿತ್ತು ಅವಳು? ನೀನ್ ಹೆಂಡ್ರಂಗ್ ಮಾಡಿದ್ಲೇನೋ ಸರಿನೋ ಅಂತ ಕೇಳಿ ನನ್ನ ಮಗನ ಇದನ್ನ ಉಗಿದ್ ಕಳ್ಸು, ಹೋಗಿ ಎಂಡ್ರಿಗೆ ಹೇಳು ಅಂತ.
ಅದನ್ನೇ ಮಾಡ್ತಾನೆ ಕಣಕ್ಕ. ಒಂದಿಷ್ಟು ದುಡ್ಡು ಕೊಡ್ತೀನಿ, ಹೋಗ್ಲಾ ಎಣ್ಣೆ ಕುಡಿದ್ಬಿಟ್ಟು ಬಂದು ಅವಳು ಬುದ್ಧಿ ಕಲ್ಸಾಗ್ಲಾ ಅಂತ ಹೇಳ್ತಾವ್ನಿ. ಹಾ ನೋಡಿ, ನನ್ನ ಮಗನಿಂದ ನಿನ್ರು ಬೈದ್ಬಿಟ್ಲು ನನ್ನ ದಿವಸ ಎಣ್ಣೆ ಕುಡಿಯಕ್ಕೆ ಹಾಕೊಂಡಡವ ಅಂತನಲ್ಲೇ ಕೆಂಪಕ್ಕ. ನೇ ಇದೇನಾಗಿ ನೀನ್ ಒಬ್ರಿಗೆ ಹೇಳೋ ಸರಿ ಕಿತ್ತಿಯಾಗಿ ಅವನ ಎಣ್ಣೆ ಕುಡ್ಕ ಬಂತ ಇದ್ರೆ ಸರಿನೇ ಇದು ನಿಂದು? ಹಾ, ನಾನು ದುಡ್ಡು ಕೊಡ್ತೀನಿ ಹೋಗ್ಲಾ ಕುಡ್ಕ ಬಂತ ಇದ್ರೆ ಸರಿನೇ ಇದು ನಿಂದು ನ್ಯಾಯ? ಇನ್ನೇನ್ ಮಾಡ್ದಕ್ಕ? ಇವನು ಎಣ್ಣೆ ಕುಡಿಲ್ಲ ಅವ್ರಿಗೂ ಹೊಡಿತಾನೆ ಇವನು? ಇವ್ನ ಮಕ ನೋಡ್ಕ ಒಂದ ಹೆಂಗದೆ, ಹೆಣ್ಗನ್ ಮಕ ಇದ್ದಂಗದೆ. ಇವನು ಎಣ್ಣೆ ಕುಡಿಲಿಲ್ಲ ಅಂತಂದ್ರೆ ಅವ್ನು ಏನ್ರು ಹೊಡಿಯೋದಿಲ್ಲ, ಏನು ಮಾಡೋದಿಲ್ಲ. ಅದಕ್ಕೆ ಹೇಳ್ತಾರದ್ ನಾವು ಎಣ್ಣೆ ಕೊಡಿಸ್ತೀವಿ, ಹೋಗಿ ಕುಡಿದ್ಬಿಟ್ಟು ಹೋಗಿ ಚೆನ್ನಾಗಿ ಹೊಡಿ ಅವಳಿಗೆ ಅಂತ. ಏ ಏನೇ ಆದ್ರೂ ಅಂತ ಕೆಲಸ ಮಾಡಬಾರ್ದು ಕಣ್ಣೆ. ಯಾಕೋ ಸರಿ ಕಾಣಲ್ಲ ಕಣ್ರವ ನನ್ಗೇನು. ಏನಾರ ಮಾಡ್ಕೊಳ್ಳಿ ನಿಮ್ ಇಷ್ಟ ಬಂದಂಗೆ. ಅಲ್ಲ, ಯಾರು ಕುಡಿಯೋರ್ನ ಕುಡಿಬೇಡ ಅಂತಾರೆ, ನೀವೇನು ದುಡ್ಡು ಕೊಟ್ಟು ನಾವೇ ಕಳಿಸ್ತಾ ಇದೀವಿ ಕುಡಿಯೋಕೆ ಅಂತೀರಲ್ಲ. ಅಯ್ಯೋ, ಎಲ್ಲ ಮಾಡೋದು ನಾವ್ ಮಾಡಿದ್ರೆ ನಮ್ಗೇನ್ ಬೆಲೆ ಅದು? ಸುಮ್ಮನೆ ಕೆಂಪಕ್ಕ ನೀನು ಏನೇನೋ ಹೇಳ್ಬೇಡ. ಅಯ್ಯೋ, ನಿಮ್ ಇಷ್ಟ ಕಂಡ್ರೆ ಏನಾರ ಮಾಡ್ಕೊಂಡು ಹಾಳಾಗೋಗಿ ನನ್ಗೇನಂತೆ. ಲೇ ಮುಂಡತ್ ಮಗ್ನೆ, ಕರೆಕ್ಟಾಗಿ ಹೇಳು, ನಿನಗೋ ಕುಡಿದ್ಬಿಟ್ಟು ನೀನೇನ್ರು ಹೊಡ್ದಿಯಾ ಹೊಡಿಯಲ್ವಿ?
ದಡವೋ ಹೊಡ್ರ ಬಾಜಿ ಕಂಡಡವ, ಸುಮ್ಮನೆ ಬಿಟ್ಟಾಳ ದಡವ. ಗೊತ್ತಾರೆ ಸುಮ್ಮನೆ ಬಿಟ್ಟಾಳೆ ನನ್ನ ನಿಬ್ರು ಬಲಿ ಹಾಕ್ಬಿಡ್ತಾಳೆ. ಬೇಡ ಕಣ್ ಸುಮ್ಮನೆ ದಡವ. ಯಾಕೆ ದಡವ ಹಿಂಗಾಡಿ ನೀನು? ಏನು ಬೇಡ ಸುಮ್ಮನಿರು, ಹೊಸಿ ದಿವಸ ಸುಮ್ಮನಿರು.
ನನ್ನ ಮಗ್ನೆ ಇದನ್ನೇ ಹೋಗು ರಗತ್ ಕಾಳ್ನೆ. ಅಲ್ಲ, ಅಷ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ, ಹೋಗ್ಲಾ ನೀನ್ ಏನ್ರ ಇಟ್ಕೊಂಡು ಹೊಡಿಲ್ಲ, ನಾನು ಸೊಂಟ ಮುರ್ದಾಕ್ಬಿಟ್ಟವಳೆ ಅಂತ. ಹಾ ಬೇಡ ಕಂಡಡವ ಏನ್ರು ನನಗೆ ಹಿಂದ್ರಿಕೊಂಡು ಹೊಡಿತಾಳೆ, ಹಂಗ್ ಮಾಡ್ತಾಳೆ ಹಿಂಗ್ ಮಾಡ್ತಾಳೆ ಅಂತ ಬಿಡ್ತಾ ಇದ್ದಲ್ಲ ಗಾಡಿಯ. ನಿನ್ ಗಂಡ್ಸಲ್ಲ ನೀನು, ಗಂಡ್ಸಲ್ಲ ನೀನು ಕಂತದ ಕಾಂತೀನಿ ನನ್ ಮಗ್ನೆ. ಹಾ ಹಾ ಸೂಪರ್ ನನ್ ಮಗ್ನೆ, ಅಂತ ನನ್ ಮಗ್ನೆ, ಇಂತ ನನ್ ಮಗ್ನೆ. ಹಾ ಹೋಗಿ ನನ್ ನಮ್ ದಡವನ್ ಹೊಡ್ದಿರೋಳ್ನ ಇಟ್ಕೊಂಡು ಹೊಡ್ದಿ ನಾಕ್ ಬಾರ್ಸಿ ಅಪ್ಪನ ಮನೆ ಕಳ್ಸೋಣ ಅಂತ ಅಲ್ಲ. ಅಯ್ಯೋ ದಡವ ಸುಮ್ನಿರ್ದ ನೇನ್ರು ಒಳ್ಳೋಳು ಅಂತಾನೆ. ಹಾ ನಾವೇನ್ ಕೆಟ್ಟರ್ಲ ಹಂಗಾರೆ? ನಾವೇನು ಇದನ್ನ ಇದಲ್ಲ ಹಂಗಾರೆ?
ಹಂಗಲ್ಲ ಕಂಡಡವ, ಎಲ್ಲ ನಿಂಡ್ರು ನನಗೆ ಹಿಂದಿರ್ಕೊಂಡು ಒಡಗಿದ್ಬಿಟ್ಟಳು ಅಂತ ಭಯ ಕಂಡಡವ ಅದಕ್ಕೆಯಾ.
ಅವು ಬತ್ತಿ ನಡಿಲ್ಲ ನಿನ್ ಸಪೋರ್ಟ್ಗೆ. ನಾನು ಕಾಳಕ ಇಬ್ರು ಬತ್ತಿ ಕಣ, ಸಪೋರ್ಟ್ ನಿನ್ ಸಪೋರ್ಟ್ ಬಂದು ನಿಂತ್ಕೋತಿ ಕಣ, ನೀನ್ ಯಾಕೆ ಎದ್ರಕಂಡಿ? ನೀವು ಕುಡ್ದಿರಿ ಎಣ್ಣೆ? ಅಯ್ಯೋ ಯಾವಾಗ್ಲೂ ಕುಡಿಯಲ್ಲ ಕಣ್ ಕೆಂಪಕ್ಕ, ಈ ತರ ಯಾವಾಗಾದ್ರೂ ಒಂದೊಂದ್ಸಲ ಒಂದೊಂದ್ ಚೂರ್ ಬಿಟ್ಕೋತೀವಿ ಅಷ್ಟೇ ಇಬ್ರು. ಅಯ್ಯೋ ನೀನೇ ಎಣ್ಣೆ ಎಲ್ಲಾನು ಹೇಳ್ತಿಲ್ಲ ಕೆಂಪಿಗೆ. ಓ ಕೆಂಪಕ್ಕ ನಾವೇನೋ ಮಾಡ್ಕೋತೀವಿ, ನಿನ್ಗೆ ಯಾಕೆ? ನೀನು ನ್ಯಾಯವನೀತಿಲಿರೋಳು ಏನೋ ಮಾಡ್ಕೋಬೋಗು. ಅಯ್ಯೋ ಎಣ್ಣೆ ಕುಡಿದಾರ ಯಾರು ಈ ಭೂಮಿ ಮೇಲೆ ಈಗ? ಲೇ ನಿಜವಾಗ್ಲೂ ದಿಟ್ಟ ಹೇಳ್ತಾ ಇದಿರ್ಲೇ ನೀವು ಎಣ್ಣೆ ಕುಡ್ದಿರ್ಲೇ? ಲೇ ನಿಜ ಹೇಳ್ರಲೇ? ಓ ಕಣಕ್ಕ, ನಾ ಕುಡಿತೀವಿ, ನಾ ಕುಡಿತೀವಿ, ಇಲ್ಲ ಅಂತ ಹೇಳಿ ಹೇಳ್ತಾ ನಾನು.
ಓ ಕೆಂಪಮ್ಮ, ಈ ಕಾಳಕ್ಕ ಕಣಮ್ ದಡವೇನಾರು ಎಣ್ಣೆ ಕುಡಿಯೋ ಕುತ್ಕೊಂಡ್ರೆ ಏನಿಲ್ಲ, ಗೊಟ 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 ನಾಲ್ಕು ಕೊಟ್ರೆ ಇಳಿಸೇ ಬಿಡ್ತಾಳೆ. ಈ ಸರೋಜಕ್ಕ ಏನು ಕಮ್ಮಿ ಅಂತ ಅನ್ಕೊಂಡಿದ್ಯಾ? ನನಗಿಂತ ಚೆನ್ನಾಗಿ ಕುಡಿತಾಳೆ ಸರೋಜಕ್ಕನುವೆ.
ಯವ್ವ ನಾ ಶಿವನೇ ಕಿಟ್ಟೆ ಹೋಗು. ಹಾ ಹಾ ಹಿಂಗೆ ಎಣ್ಣೆ ಕುಡಿದ್ರೆ ಹೆಂಗಸ್ರು ಊರ್ ಬದ್ಕತ್ತೋ ಇಲ್ಲ ಮನೆ ಬದ್ಕತ್ರನೇ? ಥೂ ಹೋಗ್ ಕೆಟ್ಟ ಮಾಡ್ಯಾರ ನೈ. ಆದ್ರೆ ಇರು, ಇಲ್ಲ ಮುಚ್ಕೊಂಡೋಯ್ತಾರ, ನಾವೇ ಏನಾರ ಮಾಡ್ಕೋತೀವಿ. ಹೋಗ್ನ ನೀನು? ಹಾ ಬಂದ್ಬಿಡ್ತಾಳೆ ಎಲ್ಲೆಲ್ಗುವೆ. ಏಯ್ ಹೋಗು ಕಂತ್ರಿ ನೋಡಿ ಮುಂಡೆ, ನಿಮ್ ಜೊತೆ ಬಂದು ನಿಮ್ಮ ಮಾತಾಡ್ಸ್ಕೊ ಬಂದ ನಾನು ನನ್ನ ಕಡೆ ನೋಡ್ಕೋಬೇಕು. ಹೋಗಿ ಥೂ ಮುಂಡ್ಯಾರ ಹೋಗ್ರಿ ನೀವು. ಏನ್ ಮಹಾಪತುರತೆ ಅಂತ ಬಂದ್ಬಿಟ್ಟವಳೆ ಎಣ್ಣೆ ಕುಡಿದಿರೋಳಂಗೆ. ಹಾ ಇವಳು ಗನವಾಗಿ ಎಲ್ಲ ಮಾಡ್ತಾಳೆ, ನನ್ನ ಹತ್ರ ಬಂದವಳೆ ಎಣ್ಣೆ ಕುಡ್ಬಿಟ್ಟಿರಾ, ಅದ್ ಮಾಡ್ಬಿಟ್ಟಿರ, ಇದ್ ಮಾಡ್ತೀರ ಅಂತ. ಹೋಗೆ ಹೋಗೆ ನನ್ನ ಮಗನೇ ಇದ್ನಿ. ಇವತ್ತು ಸಂದಿಕೆ ನೀನಲ್ಲಿ ಎಣ್ಣೆ ಅಂಗಡಿ ತಗ್ಬರ್ಬೇಕು, ಎರಡು ಕ್ವಾಟ್ರ ಕುಡಿಬೇಕು, ನೀನೇನ್ರ ಹೊಡಿಬೇಕು ಅಷ್ಟೇ. ಇಲ್ಲ ಅಂತಂದ್ರೆ ನಿನ್ನೇನ್ ಬುಡ್ಗಿಡಲ್ಲ, ಅದೇ ಎರಡು ಕ್ವಾಟ್ರ ನಾನು ಯಾಕೆ ಬಂದು ನಿನ್ನೆ ಸಾಯಿಸ್ತೀನಿ ನೋಡು ನನ್ನ ಮಗನ ಇದ್ನಿ.
ಆಯ್ತು ಬಿಡ್ದಳ, ಬತ್ತೀನಿ. ನೀನು ಇಷ್ಟೆಲ್ಲ ಹೇಳನಾಗ ಎಣ್ಣೆ ಕೊಡ್ತೀನಿ ನಿನಗೆ ಬರ್ದಿರಕತ್ತೆ. ಬತ್ತೀನಿ ಬಿಡು, ಕುಡ್ಕೊಂಡು ಅದೇನು ಮಾಡೋಣ. ನೀನು ಎಣ್ಣೆ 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 ಹೊಡಿಬೇಕು.
3 ದಿನ ಕುತ್ಕೊಂಡು ಹೊಡಿಯೋಣ ಬಿಡ್ಲಾ? ಏನಾರು ಮಾಡ್ಕೊಡ್ತೀನಿ, ಕೊಡಿ ಏನಾರು ಮಾಡ್ತೀನಿ.
ಕನ್ನಡ ಹಂಗಾರೆ ಹಂಗ ತಗೊಟ್ಟು ಬಂದ್ಬಿಡ್ತೀನಿ ಒತ್ತಂತೆ. ಕುತ್ಕೊಂಡು ಎಣ್ಣೆ ಕುಡ್ಬಿಟ್ಟು ಅದೇನು ಮಾತಾಡೋಣ ತಗೋ.
ನೋಡ್ರಪ್ಪ, ಎಣ್ಣೆ ಪಾರ್ಟಿ ಮಾಡೋಣ ಅಂತಿದ್ದೀನಿ, ನೀವು ಬನ್ರಿ ಎಲ್ಲರೂ. ಹ್ಞೂ ಸ್ಕೂಲ್ ಡ್ರಿಂಕ್ಸ್ ಪಾರ್ಟಿ ಮಾಡೋಣ. ನಿಮಗೆ ಕತೆ ಏನಾರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.